ಈ ವರ್ಷದ ನಮ್ಮ anniversary ತುಂಬ ಸ್ಪೆಷಲ್ಲು, ಯಾಕೆ ಅಂತ ಪೂರ್ತಿ ವಿಡಿಯೋ ನೋಡಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮದು ಮದುವೆ ಆಗಿ ಒಂಬತ್ತು ವರ್ಷ ಆಯಿತು. ಯಾರ್ಯಾರು ಬಂದಿದ್ದಾರೆ ಅಂತ ನೋಡಿ. ತುಂಬ ಅಂದರೆ ತುಂಬ ಈ ವರ್ಷ ವರ್ಷಕ್ಕಿಂತ ಈ ವರ್ಷ ನಾವು ತುಂಬ ಖುಷಿಪಟ್ವಿ. ಬೆಣ್ಣೆ ಕೃಷ್ಣ ಅಮ್ಮ ಆಗಿರ್ಬೋದು, ಊರಿಂದ ನಮ್ಮ ತಮ್ಮ ಎಲ್ಲರೂ ಬಂದಿದ್ದರು. ತುಂಬ ಎಂಜಾಯ್ ಮಾಡಿದ್ವಿ. ಹಾಗೆ ಬೆಣ್ಣೆ ಕೃಷ್ಣ ಅಮ್ಮ ವಿಡಿಯೋ ಮಾಡಿದ್ರು, ತುಂಬ ಚೆನ್ನಾಗಿತ್ತು. ಅವರ ವಿಡಿಯೋದಲ್ಲಿರೋದನ್ನು ನೋಡಿ ನೋಡಿ ಸಪೋರ್ಟ್ ಮಾಡಿ ಅವ್ರಿಗೂ. ಹಾಗೆ ಪೂರ್ತಿ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಮಾಡ್ಯಾರ್ರಿ ರವಿವಾರ ಯಾವುದೋ ಪರಿಸ್ಥಿತಿ ಮತ್ತು.
ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ದೀಪ ಗೊತ್ತಲ್ವಾ, Deepa Mysore vlog. ವಿಶೇಷವಾಗಿ ಏನು ಹೇಳ್ಬೇಕಾಗಿಲ್ಲ. ಮಾಂತೇಶು ನನ್ನ ಅಳಿಯ, ದೀಪ ನನ್ನ ಮಗಳು. ಇವತ್ತು ಅವ್ರದ್ದು ವೆಡ್ಡಿಂಗ್ anniversary, ಒಂಬತ್ತು ವರ್ಷ ತುಂಬಿ ಹತ್ತು ವರ್ಷಕ್ಕೆ ಬೀಳ್ತಾ ಇದೆ. ನಿಮ್ಮೆಲ್ಲರೂ ಆಶೀರ್ವಾದ ಇವ್ರ ಮೇಲೆ ಇರ್ಲಿ, ಹೀಗೆ ಖುಷಿ ಖುಷಿಯಾಗಿ ನಗ್ನಗ್ತಾ ಇರ್ಲಿ ಅಂತ ಕೇಳ್ಕೊಂಡು ಅವ್ರ ತಮ್ಮ ಬಂದಿದ್ದಾರೆ ಊರಿಂದ, ಅವ್ರನ್ನೂ ತೋರಿಸ್ಬಿಡ್ತೀನಿ. ಆಮೇಲೆ ಅಳ್ತಾರೆ ಅವರು, ನಾವು ತೋರಿಸಿಲ್ಲ ನಮ್ಮನ್ನ ಅಂತ ಹೇಳ್ಬಿಟ್ಟು. ಅವರು ಅವ್ರ ಚಿಕ್ಕಪ್ಪನ ಮಗ, ಅವರು ಸ್ವಂತ ತಮ್ಮ. ಇವಾಗ ಕೇಕ್ ತಗೊಂಡು ಬಂದಿದ್ದಾರೆ, ಕಟ್ ಮಾಡೋಣ. ಮುಂಚೆನೆ ಗೊತ್ತಿದ್ರೆ ಎಲ್ರೂ ಕರಿತಾ ಇದ್ವು, ನಮಗ್ ಗೊತ್ತಿಲ್ಲ. ನಾನು ಏನೋ ಒಂದು ಕೆಲ್ಸದ ಮೇಲೆ ಬಂದೆ, ಇದಕ್ಕಂತ ಬರ್ಲಿಲ್ಲ. ತಕ್ಷಣ ಅವ್ರ ತಮ್ಮ ಊರಿಂದ ಬಂದು ಕೇಕ್ ತಗೊಂಡ್ ಬಂದಿದ್ದಾರೆ. ಇವಾಗ ಕಟ್ ಮಾಡಿ ಮಕ್ಕಳ.
ಕ್ಯಾಂಡಲ್.
ನೂರು ವರ್ಷ ಇವಾಗ ಹೇಗೆ ನಗ್ನಗ್ತಾ ಇದ್ದೀರಾ ಖುಷಿಯಾಗಿ ಆರೋಗ್ಯವಾಗಿ, ಇದೇ ರೀತಿ ನೂರು ವರ್ಷ ಸುಖವಾಗಿರಿ.
Thank you ಅಮ್ಮ.
ಸ್ವೀಟ್ ಎಷ್ಟು ಕೊಟ್ಟರು ತಿಂತಾರಲ್ಲ ಅಲ್ವಾ ಮಂತೇಶ್?
ಸ್ವೀಟ್ ಜಾಸ್ತಿ ಕೊಡ್ತೀರಾ?
ತಿನ್ಸ್ರಿ ನೀವು.
ಅವ್ನು ಕೊಡ್ತಾ ಕೊಟ್ಟು
ಹ್ಞೂ.
ಮಂತೇಶ್
ನೀನು ತಿನ್ಬೇಕಡಿ.
ಹಾ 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 ಹಾ.
ಸ್ವೀಟ್ ನಡೀತದ ನಿನಗೆ?
ಹ್ಞೂ
ನಮ್ಮೊಳಗೆ ಮಲಿಕ ನೋಡು ಕೆಮಳಿ ಸ್ವೀಟ್ ತಿನ್ನವಂದ್ರೆ.
ಹ್ಞೂ ಸ್ವೀಟ್ ಎಕ್ಸ್ಪರ್ಟಾ? ಹ್ಞೂ
ಹ್ಞೂ.
Thank you.
ನೋಡಿ, ಮಕ್ಕಳೆಲ್ಲ ಸ್ಕೂಲ್ಗೆ ಹೋದ್ಮೇಲೆ
ಹ್ಞೂ
ನಾವು ಕೇಕ್ ಕಟ್ ಮಾಡ್ಕೊಂಡು ತಿಂತಿರೋದು ಮಕ್ಕಳನ್ನ ಬಿಟ್ಬಿಟ್ಟು.
ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಯ್ತು.
ಪ್ಲಾನೆಲ್ಲ ಫ್ಲಾಪ್ ಆಯಿತು ನೋಡಿ. ಎಲ್ಲರೂ ನಿಮ್ಮೆಲ್ಲರೂ ಆಶೀರ್ವಾದ ಈ ಜೋಡಿಗಳ ಮೇಲಿರಲಿ. ಇದೊಂದು ಸಣ್ಣ ವಿಡಿಯೋ, ದಯವಿಟ್ಟು ಒಳ್ಳೆ ರೀತಿಲಿ ಕಮೆಂಟ್ ಮಾಡಿ, ಅವ್ರಿಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತು
thank you ಅಮ್ಮ, thank you ಎಲ್ರಿಗೂ.
Deepa Mysuru vlogs ಅಂತ ಅವಳ ಚಾನಲ್ದು ಲಿಂಕು ನಾನು ಹಾಕ್ತಾನೆ ಇರ್ತೀನಿ ಕಮ್ಯುನಿಟಿ ಪೋಸ್ಟಲ್ಲಿ. ದೀಪಾ ಮೈಸೂರು ವ್ಲಾಗ್ ಅಂತ ಹೇಳಿದ್ರೆ ಇವಳ ಚಾನಲ್ ಬರುತ್ತೆ. ದಯವಿಟ್ಟು ಇವಳ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳಿಕೊಂಡು ಈ ಸಣ್ಣ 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 ವೀಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.
ಜೈ ಶ್ರೀರಾಮ್.
ಧನ್ಯ ಧನ್ಯವಾದಗಳು. ಜೈ ಶ್ರೀರಾಮ್.